ನೋಡಿ, ಅವಲಕ್ಕಿ ಚಿಡವ ಮಾಡಿದ್ದೀನಿ. ಅರ್ಧ kg ಅವಲಕ್ಕಿ ತಗೊಂಡಿದ್ದೀನಿ ನಾನು. ತುಂಬ ರುಚಿ ಬಂದಿದೆ ನೋಡಿ. ಆ ಧನಿಯಾ ಪೌಡ್ರ್ ಒಂದು ಹಾಕಿದ್ದೀನಿ ಅದಕ್ಕೆ. ಅರ್ಧ kg ಅವಲಕ್ಕಿ ಚೆನ್ನಾಗಿ ಕ್ರಿಸ್ಪಿ ಮಾಡ್ಕೋಬೇಕು. 100 ಗ್ರಾಮು ಕಡಲೆ ಬೀಜ, 50 ಗ್ರಾಮ್ ಕಡಲೆಪಪ್ಪು, ಒಂದು 8 ಬ್ಯಾಡಗಿ ಮೆಣಸಿನ್ಕಾಯಿ ಕಟ್ ಮಾಡ್ಕೋಬೇಕು. ಒಂದು 10-12 ಕೆಂಪು ಮೆಣಸಿನ್ಕಾಯಿ, ಇದು ಗ್ರೀನು ಎರಡೂ, ಒಣ ಕೊಬ್ಬರಿ, ಬ್ರೌನ್ ಶುಗರು, ಅರಿಶಿಣ, ಉಪ್ಪು, ಕರಿಬೇವು ಒಂದು ಜಾಸ್ತಿ ತಗೊಳ್ಳಿ ಸ್ವಲ್ಪ. ಇವಾಗ ಹಣ್ಣು ಮೆಣಸಿನ್ಕಾಯಿ ಇಲ್ಲ ಅಂದರೆ ಬಿಡಿ, ಪರವಾಗಿಲ್ಲ, ಗ್ರೀನೇ ಹಾಕ್ಕೊಳ್ಳಿ. ಇವಾಗ ಎಣ್ಣೆ, ಇವಾಗ ನಮಗೆ ಅರ್ಧ kgಗೆ 75 ಗ್ರಾಮ್ ಎಣ್ಣೆ ಹಿಡಿಸುತ್ತೆ ಇದಕ್ಕೆ, ಅರ್ಧ kg ಪೋಹಾಗೆ. ಇಲ್ಲಿ ನೋಡಿ, ಕಡಲೆ ಬೀಜ ಹಾಕ್ಬಿಟ್ಟು ಈ ಥರ ಕಲರ್ ಬಂದಮೇಲೆ ಫ್ರೈ ಮಾಡಿ ಹಾಕ್ಕೊಂಡ್ಬಿಡಬೇಕು. ಅದೇ ಬಾಣಲಿ ಒಳಗೆ ಕಡಲೆ ಪಪ್ಪು ಒಣಮೆಣ್ಸಿನ್ಕಾಯಿನೂ ಹಾಕಿ ಫ್ರೈ ಮಾಡಿ ತೆಗೆದಿಟ್ಕೋಬೇಕು. ಇದನ್ನೆಲ್ಲ ಅವಲಕ್ಕಿ ಮೇಲೆ ಹಾಕ್ತಾಯಿದ್ದೀನಿ ನಾನು ತೆಗೆದು ತೆಗೆದು. ಮತ್ತು ಇದರಲ್ಲೇ ಒಣ ಕೊಬ್ಬರಿನೂ ಹಾಕ್ಕೋಬೇಕು. ನಾವು ಎಷ್ಟೇ ಎಣ್ಣೆ ಹಾಕಿದ್ದೀವೋ ಅಷ್ಟೇ ಸಾಕು. ಇದರಲ್ಲಿ ಹೀರ್ಕೊಂಡಿರುತ್ತಲ್ವ, ನಾವು ಅವಲಕ್ಕಿ ಮೇಲೆ ಹಾಕಿದಾಗ ಈ ಎಣ್ಣೆನೂ ಅದಕ್ಕೆ ಸೇರಿಕೊಳ್ಳುತ್ತೆ. ಮತ್ತು ಇದಾಗೋಯ್ತು, ಇಷ್ಟೇ ಇದೆ ಎಣ್ಣೆ ಅಂತ ಮತ್ತೆ ಹಾಕಬೇಡಿ. ಅರ್ಧ kg ಅವಲಕ್ಕಿಗೆ 75 ಗ್ರಾಮ್ ಎಣ್ಣೆ ಬೇಕು. ಕೊಬ್ಬರಿನೂ ತೆಗೆದಿಟ್ಕೊಂಡು ಇವಾಗ ಮೆಣಸಿನ್ಕಾಯಿ ನೋಡಿ, ಇದು ಫುಲ್ ಸಂಡಿಗೆ ಥರ ಆಗಿಬಿಡಬೇಕು. ಒಂದು ಸ್ವಲ್ಪ ಉಪ್ಪಾಕಿ ಆ ಮೆಣಸಿನ್ಕಾಯಿ ಒಳಗೆಲ್ಲ ಹೋಗಿರುತ್ತಲ್ಲ ಉಪ್ಪು, ನಾವು ಅವಲಕ್ಕಿ ಜೊತೆ ಎತ್ತಿ ಬಾಯಿಗೆ ಹಾಕಿದಾಗ ಏನು ಚೆನ್ನಾಗಿರುತ್ತೆ, ಖಾರನೂ ಬರಲ್ಲ ಏನಿಲ್ಲ. ಇದನ್ನೂ ತೆಗೆದು ಅವಲಕ್ಕಿ ಮೇಲೇ ಹಾಕಿ, ಸಖತ್ತಾಗಿರುತ್ತೆ. ಮತ್ತು ಈ ಎಣ್ಣೆ ಎಷ್ಟಿದೆಯೋ ಅಷ್ಟರಲ್ಲೇ ಸಾಸಿವೆ, ಕರಿಬೇವು ಅಷ್ಟಿದೆ ಅಲ್ವಾ, ನಾನು ಒಂದೊಂದೇ ತೀಡು ಹಾಕ್ತಾಯಿದ್ದೀನಿ, ಅದಕ್ಕೆ 2-3 ಸಾರಿ ಹಾಕ್ತಾಯಿದ್ದೀನಿ. ಇದು ಹಾಕ್ಕೊಳ್ಳಿ. ಪಪ್ಪಗೆ ಮಾಡಿದ್ದೆ ನೋಡಿ ಮೊನ್ನೆ ಧನಿಯಾ ಪೌಡ್ರ ವೀಡಿಯೋ ಹಾಕಿದ್ದೆ ಅಲ್ವಾ, ಅದನ್ನೇ ಹಾಕಿರೋದು ನಾನು. ಲಿಂಕ್ ಕೊಟ್ಟಿರ್ತೀನಿ ಫಸ್ಟು ಕಾಮೆಂಟಲ್ಲಿ, ನೋಡಿ ಬೇಕಾದರೆ. ಇವಾಗ ಇದಕ್ಕೇ ಹಿಂಗು ಹಾಕ್ಕೋಬೇಕು, ಸ್ವಲ್ಪ ಜಾಸ್ತಿನೇ ಹಾಕಿ ಹಿಂಗು ಹಾಕ್ಬಿಟ್ಟು ಇವಾಗ ಬ್ರೌನ್ ಶುಗರು, ಉಪ್ಪು, ಅರಿಶಿನ ಮೂರೂ ಸ್ಟವ್ ಆರಿಸ್ಬಿಟ್ಟು ಹಾಕಿ. ಸ್ಟವ್ ಆರಿಸ್ಬಿಟ್ಟಿದ್ದೀನಿ ನಾನು. ಹಾಕ್ಬಿಟ್ಟು ಇವಾಗ ನೋಡಿ ಧನಿಯಾ ಪೌಡ್ರು, ಮೊನ್ನೆ ಪಪ್ಪುಗೆ ಮಾಡಿದ ಧನಿಯಾ ಪೌಡ್ರು ಇದೊಂದು 3/4 ಸ್ಪೂನ್ ಅಷ್ಟು ಹಾಕ್ತೀನಿ ಅಷ್ಟೇ, ಅರ್ಧ kgಗೆ. ರುಚಿ ಎಲ್ಲಿಗೋ ಕರ್ಕೊಂಡೋಗ್ಬಿಡ್ತು ನೋಡಿ, ಸಖತ್ತಾಗಿತ್ತು. ಹಾಕಿ ನೋಡಿ. ನಾನು ಈ ಪೌಡ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ನೋಡದೇ ಇರೋರು ನೋಡಿಬಿಟ್ಟು ಮಾಡ್ಕೊಳ್ಳಿ ಬೇಕಾರೆ, ತುಂಬಾ ಚೆನ್ನಾಗಿತ್ತು. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿ ಇವಾಗ ಸ್ವಲ್ಪ ಬಾಣಲಿ ಒಳಗೆ ಈ ಅವಲಕ್ಕಿ ಹಾಕ್ಕೊಂಡು ಇದರೊಳಗೆ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡಿ ಹಾಕ್ಕೋಬೇಕು. ಇಲ್ಲಾಂದರೆ ಉಪ್ಪೆಲ್ಲ ಟೇಸ್ಟೆಲ್ಲ ಬಾಣಲಿಗೆ ಇರುತ್ತೆ. ಸ್ವಲ್ಪ ಅವಲಕ್ಕಿ ಹಾಕ್ಕೊಂಡು ಚೆನ್ನಾಗಿ ಕಲಸ್ಬಿಟ್ಟು ಇದರಲ್ಲಿ ಹಾಕಿ ಎಲ್ಲನೂ ಮಿಕ್ಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಇದು ತಿನ್ನೋಕ್ಕೂ ಅಷ್ಟೇ ನೋಡಿ. ಒಂದು ಮೆಣಸಿನ್ಕಾಯಿ ತಗೋಬೇಕು, ಒಂದು ಕಡಲೆ ಬೀಜ, ಅವಲಕ್ಕಿ, ಕರಿಬೇವು, ಮತ್ತು ಇದು ಒಣಮೆಣ್ಸಿನ್ಕಾಯಿ ಇದೆ ನೋಡಿ, ಹಂಗೆ ಇದು ಚಿದುಂಬಿಟ್ಟು ಅದು ಸ್ವಲ್ಪ ತಗೊಳ್ಳಿ ತಿನ್ನೋಕ್ಕೆ, ಏನು ಚೆನ್ನಾಗಿರುತ್ತೆ. ಒಂದು ಸರಿ ತಿಂದ್ಬಿಟ್ಟು ಮಾಡ್ಕೊಂಡು ನನಗೇನು ಅನಿಸ್ತು ಅಂತ ಕಾಮೆಂಟಲ್ಲಿ ತಿಳಿಸಿ, ಖುಷಿಯಾಗುತ್ತೆ. ಈ ಟೇಸ್ಟಲ್ಲಿ ತಿನ್ನಿ ನೋಡಿ. ಮೆಣಸಿನ್ಕಾಯಿ, ಒಂದು ಕಡಲೆ ಬೀಜ, ಈ ಅವಲಕ್ಕಿ ಸ್ವಲ್ಪ, ಕರಿಬೇವು, ಇನ್ನೂ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೇಕು. ನಾನು ಅಲ್ಲಿ ಹಾಕೋದು ನೋಡಿ ತೋರಿಸಿಲ್ಲ. ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.